Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮತ್ತೊಂದು ವಿಶೇಷ ಅನುದಾನ 20 ಕೋಟಿ ರೂಪಾಯಿ PWD ಕೊಟ್ಟಿದ್ದಾರೆ, ಅದು ಕೂಡ ಟೆಂಡರ್ ಆಗಿದೆ. ಬಹುತೇಕ ಕೆಲ ಕಾಮಗಾರಿಗಳನ್ನು ಗುತ್ತಿಗೆದಾರರನ್ನ ಗುರುತಿಸುವಂಥದ್ದು ಕೂಡ ಆಗಿದೆ. ನಾವು ಗುದ್ದಲಿ ಪೂಜೆ ಮಾಡಿ ಮುಖ್ಯಮಂತ್ರಿಗಳು ಕೂಡ ತಮ್ಮ ಹತ್ರ ವಿಶೇಷ ಅನುದಾನ, ಮುಖ್ಯಮಂತ್ರಿಗಳ CM infrastructure development ಅಂತೇಳಿ ಸಣ್ಣ ನೀರಾವರಿ, ರಸ್ತೆ, ಬ್ರಿಡ್ಜ್ಗಳಿಗೋಸ್ಕರ 8,000 ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಅದರಲ್ಲೂ ಹೆಚ್ಚು ಅನುದಾನವನ್ನು ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ಕೊಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನಮಗೆ. ಇದು ಮುಂದೆ ಮುಂದೆ ಬರಬೇಕಾಗಿರುವಂಥ ಕಾಮಗಾರಿ. ಪ್ರಗತಿ ಪಥ ಅಂತ ಹೇಳುವಂಥ ರಸ್ತೆಗಳ ಕಾಮಗಾರಿಗಳಿಗೆ ಹೊಸ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ. 28ರಿಂದ 40 ಕಿಲೋಮೀಟರ್ ಪ್ರತಿ ಕ್ಷೇತ್ರದಲ್ಲಿ 3 kilometre, 5 kilometre link road with 5 years maintenance ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ. ಆ್ಯಕ್ಷನ್ ಪ್ಲ್ಯಾನನ್ನು ಕೂಡ ಕೊಟ್ಟಿದ್ದೇವೆ. ಅತಿ ಶೀಘ್ರದಲ್ಲಿ ಆ ಕಾರ್ಯಕ್ರಮ ಕೂಡ ಅನುಷ್ಠಾನ. 30 ಕಿಲೋಮೀಟರಿನ ರಸ್ತೆಗೆ ನಮ್ಮ ಪೊನ್ನಂಪೇಟೆಯನ್ನು ಪಟ್ಟಣ ಪಂಚಾಯತಿಯಾಗಿ ಉನ್ನತೀಕರಿಸಿದ ನಂತರ ಅಲ್ಲಿಗೆ ಬರಬೇಕಾಗಿರುವಂಥ ಅನುದಾನವನ್ನು ಇನ್ನೂ ಘೋಷಣೆ ಆಗಿಲ್ಲದ್ರಿಂದ ನಾನು ಹೇಳಕ್ಕೆ ಬಯಸ್ತಾ ಇಲ್ಲ. ಆದರೆ ಇಲ್ಲಿ ಹಲವಾರು ಸದಸ್ಯರು ತಾವಿದ್ದೀರಾ, ಅವ್ರಿಗೆ ಹೇಳಿದ್ದೇನೆ ನಾನು, ಕುಡಿಯೋ ನೀರು ಮತ್ತು ಮೂಲಭೂತ ಸೌಕರ್ಯಗಳಿಗೆ ವಿಶೇಷ ಹಣವನ್ನು ತಂದು ಆ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಮಾಡುವಂಥ ಜವಾಬ್ದಾರಿ ನಂದು, ಆ ಕೆಲಸವನ್ನು ಮಾಡ್ತೀನಿ ಅಂತ. ಅಲ್ಲಿ ಬಸ್ ನಿಲ್ದಾಣ ಇರ್ಬೋದು, ಅಲ್ಲಿ ಇರುವಂಥ ಪಾರ್ಕ್ ಇರ್ಬೋದು, ರಸ್ತೆಗಳಿರ್ಬೋದು, ಈ ಕಾಮಗಾರಿಯನ್ನು ಮಾಡೋಣ ಅಂತ ಹೇಳುವಂಥ. ಅದರಿಂದ ನಾವು ಮಾಡ್ತಾ ಇರುವಂಥ ಈ ಕೆಲಸಗಳಿಗೆ ಮತ್ತೆ ಈ ಆಯಾವ್ಯಯದಲ್ಲಿ ಮತ್ತೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಡಿಕೇರಿ, ವಿರಾಜಪೇಟೆ, ಪೊನ್ನಂಪೇಟೆ ತಾಲೂಕಿಗೆ 20 ಕೋಟಿ ರೂಪಾಯಿ ರಸ್ತೆಗಳಿಗೆ ಮತ್ತು ಬ್ರಿಡ್ಜ್ಗಳಿಗೆ ಕೊಟ್ಟಿದ್ದಾರೆ. ಇದು ಬಡ್ಜೆಟ್ನಲ್ಲಿ ಘೋಷಣೆ ಆಗಿದೆ. ನಾನು ಇದೆಲ್ಲ ಹೇಳಿದ್ದು ಬಿಟ್ಟು ಕೊಟ್ಟಿರೋಂಥ ಎಷ್ಟಂತ ತಮ್ಗೆ ಲೆಕ್ಕ ತಪ್ಪಿರ್ಬೇಕು. ಆದರೆ 130 ಕೋಟಿಗಿಂತ ಹೆಚ್ಚಾಯಿತು ಬರೀ ರಸ್ತೆಗಳಾಗಿ ಹೇಳ್ತಾರೆ. SCP, TSP ಈ ಹಣ ಬೇರೆ, PWDಯಲ್ಲಿ ಕೊಟ್ಟಂಥ ಕಾಲು ಸೇತುವೆ ಬೇರೆ, ನಮ್ಮ ಶಾಲೆಗಳಿಗೆ, ಮೈದಾನಗಳಿಗೆ ಕೊಟ್ಟಂಥದ್ದು ಬೇರೆ, ದೇವಾಲಯಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ ಕೊಟ್ಟಂಥದ್ದು ಬೇರೆ. ಇದೆಲ್ಲವೂ ಕೂಡ ಗ್ಯಾರಂಟಿಗಳ ಮಧ್ಯೆ ಕೊಟ್ಟಂಥ ಈ ಸರ್ಕಾರದ ಮೆಚ್ಚುಗೆಯನ್ನು ಎತ್ತಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡಲೇಬೇಕು ಅಂತ ಹೇಳುವಂಥ ವಿನಂತಿಯನ್ನು ತಮಗೆ ಮತ್ತೊಮ್ಮೆ ಮಾಡಿ, ನಮ್ಮ ಕಂದಾಯ ವ್ಯವಸ್ಥೆಯಲ್ಲಿ ಆಗಬೇಕಾಗಿರುವಂಥ ಬದಲಾವಣೆ, ಕ್ರಾಂತಿಕಾರಿಯಾದಂಥ ಬದಲಾವಣೆಗೆ ಈಗಾಗಲೇ ಹಲವಾರು ಕ್ರಮಗಳನ್ನು ತಗೊಂಡು ನಮ್ಮ ಕಂದಾಯ ಸಚಿವರು ಭಾಳ ಒಬ್ಬ ಶಿಸ್ತಿನ ಶಾಸಕರು, ಆದರೆ ಇದರಲ್ಲಿ ವಿಶೇಷ ಆಸಕ್ತಿಯನ್ನು ತೋರಿಸಿ ಅವ್ರು ಮಾಡ್ತಾರೆ. ಭೂಕುಸಿತ ಪ್ರದೇಶ, ಭೂಕುಸಿತವನ್ನು ತಡೆಗಟ್ಟಲಿಕ್ಕೆ ಕೊಡಗು ಜಿಲ್ಲೆಗೆ ಸೇರಿ ಬೇರೆ ಮಲೆನಾಡು ಜಿಲ್ಲೆಗೆ ಸೇರಿ ಒಂದು ವೈಜ್ಞಾನಿಕವಾದಂಥ ಕ್ರಮವನ್ನು ಜರುಗಿಸಬೇಕು ಅಂತೇಳಿ 200 ಕೋಟಿ ರೂಪಾಯಿಯನ್ನು ಮೀಸಲು.
ಪೌರ ಕಾರ್ಮಿಕರಿಗೆ ಕೊಡಬೇಕಾಗಿರುವಂಥ, ಪೌರ ಕಾರ್ಮಿಕರಿಗೆ ಮತ್ತು ಪೌರ ಸೇವಕರಿಗೆ ಕೊಡಬೇಕಾಗಿರುವಂಥ ಹಣವನ್ನು ಹೆಚ್ಚು ಮಾಡಿದ್ದಾರೆ. ಮಕ್ಕಳಿಗೆ ಕೊಡಬೇಕಾಗಿರುವಂಥ ವೇತನವನ್ನು ಗುರುತಿಸಿದ್ದಾರೆ. ಈ ರೀತಿಯಾಗಿ ಅನೇಕವಾದಂಥ ಜನಪರ, ಜನರ ಕಡೆ ಇರುವಂಥ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಘೋಷಣೆ ಮಾಡಿದ್ದಾರೆ. ಇದನ್ನು ನಾವು ಅನುಷ್ಠಾನಕ್ಕೆ ತರಲಿಕ್ಕೆ ಬಹುಶಃ ಇನ್ನೊಂದು 2 ವರ್ಷ ಆದರೂ ಸಾಲದು. ಮತ್ತು ಪೊನ್ನಂಪೇಟೆಯಲ್ಲಿ ಇದ್ದಂಥ ಸ್ಪೋರ್ಟ್ಸ್ ಹಾಸ್ಟೆಲ್ ಇರ್ಬೋದು, ಪೊನ್ನಂಪೇಟೆಯ ತಾಲೂಕಾ ಸೌಧ ಇರ್ಬೋದು, ಇದೆರಡನ್ನೂ ಕೂಡ ಗುತ್ತಿಗೆ ಆಗಿದೆ, ಮಾಡ್ತಾ ಇದ್ದೀವಿ. ಇಲ್ಲಿ ವಿರಾಜಪೇಟೆಯಲ್ಲಿರುವಂಥ ನಮ್ಮ ಬಾಸ್ಕೆಟ್ಬಾಲ್ ಗ್ರೌಂಡ್ನ ಇಂಡೋರ್ ಗ್ರೌಂಡ್ ಮಾಡಲಿಕ್ಕೆ ಟೆಂಡರ್ ಆಗಿದೆ, ಅದನ್ನು ಮಾಡ್ತಾ ಇದ್ದೀವಿ. ಇದು ಜ್ಞಾಪಕ ಶಕ್ತಿ ಎಷ್ಟಿದೆ ಅದ್ರ ಪ್ರಕಾರ ಹೇಳ್ತಾ ಇದ್ದೀವಿ. ಆದರೆ ಒಂದು ದಿವಸ ಎಲ್ಲ ಕೂರ್ತೀರ ನನ್ನ ಜೊತೆ ಅಂತೇಳಿ ಮಾತಾಡೋಕ್ಕೆ ಬಿಟ್ಟರೆ ಇಡೀ ದಿವಸ ಮಾತಾಡ್ತೀನಿ, ಯಾಕಂದ್ರೆ ಅಷ್ಟಿದೆ ತರಂತ. ಏನಮ್ಮ ಇಂದ್ರ ನಗ್ತಾ ಇದೆಯಾ? ಇವತ್ತಿಗೆ ಇಷ್ಟೇ ಸಾಕು ಅಂತ ಅನಿಸ್ತದೆ ತಮ್ಮನ್ನೆಲ್ಲ ನೋಡಿದಾಗ. ಆದರೆ ನಾನು ಇಷ್ಟೇ ಮನವಿಯನ್ನು ಮಾಡ್ತೀವಿ, ನಿಮ್ಮಲ್ಲಿ ಶಕ್ತಿ ಸರ್ಕಾರ ತುಂಬ್ತಾ ಇದೆ, ಪಕ್ಷ ತುಂಬ್ತಾ ಇದೆ, ಅದನ್ನು ಜನರಿಗೆ ಮುಟ್ಟಿಸಿ ಇನ್ನಷ್ಟು ಪ್ರಗತಿ ಕ್ಷೇತ್ರ ಕಾಣುವಂಥ ರೀತಿ ಮಾಡಬೇಕು. ನಿಮ್ಮ ಕೈಯಲ್ಲಿರುವಂಥ ಶಕ್ತಿಯೇ ಜನಪ್ರತಿನಿಧಿಯ ಶಕ್ತಿ, ಸರ್ಕಾರದ ಶಕ್ತಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಇದೆಯಲ್ಲ, ಇದು ಶಾಸಕ ಮಂತ್ರಿ ಅಲ್ಲ, ಇದು ಜನ ಬೆಂಬಲ. ಜನ ಯಾವತ್ತು ಪ್ರೀತಿಸ್ತಾರೆ, ಜನ ಯಾವಾಗ ಬೆಂಬಲ ಸೂಚಿಸ್ತಾರೆ, ಆವಾಗ ತೋಳಲ್ಲಿರುವಂಥ ಶಕ್ತಿ ಇನ್ಯಾವ ಅಧಿಕಾರದಲ್ಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯ. ಅದರಿಂದ ಆ ಪ್ರೀತಿ ವಿಶ್ವಾಸನೇ ಇವತ್ತು ಇಲ್ಲಾಗ್ತಾ ಇರುವಂಥ ಪ್ರಗತಿಗೆ ಕಾರಣ. ಇದನ್ನು ಉಳಿಸಿ ನಾವು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಮತ್ತು ಮಡಿಕೇರಿ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂಥ ಕೊಡಗು ಜಿಲ್ಲೆಯ ಪ್ರಗತಿಪರವಾದಂಥ ಕಾರ್ಯಕ್ರಮಗಳನ್ನು ಇನ್ನಷ್ಟು ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಮಾಡೋಣ. ತಾವೆಲ್ಲ ಕೂಡ ಕೈ ಜೋಡಿಸಿ ಕೆಲಸ ಮಾಡಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಪಕ್ಷದ ಸಂಘಟನೆಗೆ ತಗೊಳ್ಳುವಂಥ ಎಲ್ಲ ನಿರ್ಧಾರಗಳಿಗೆ ನಾನು ಬದ್ಧನಾಗಿದ್ದೇನೆ ಅಂತ ಹೇಳೋ ಮಾತನ್ನು ಮಾನ್ಯ ಅಧ್ಯಕ್ಷರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಅದೇ ಮರ್ತೋಯ್ತು ನನಗೆ. ವಿದ್ಯುತ್ ಶಕ್ತಿ ಉನ್ನತೀಕರಣಕ್ಕೋಸ್ಕರ ಕೇಬಲ್ಸ್ ಬಲ ಮತ್ತು ಪೋಲು ಮತ್ತು ಕಂಡಕ್ಟರ್ ಇದು ಬಲವರ್ಧನೆ ಕಾರ್ಯಕ್ರಮ 228 ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ. ಇವತ್ತು ನೀವು ರಸ್ತೆನಲ್ಲಿ ಬದಿನಲ್ಲಿ ಕಾಣ್ತಾ ಇರುವಂಥ ಪೋಲ್ಗಳಿದೆ, ಅದೆಲ್ಲಿಂದಲೂ ಬಂದ್ಬಿಡ್ತು ಅಂತ ತಿಳ್ಕೊಬೇಡಿ. ಮೊದಲು ಬರ್ತಾ ಇತ್ತು ಆ ಥರ. ಚುನಾವಣೆ ಬಂದಾಗ ಒಂದೆರಡು ಮೂಟೆ ಹಾಕ್ಬಿಡೋದು, ಒಂದೆರಡು ಪೋಲ್ಗಳು ಹಾಕ್ಬಿಟ್ಟು ಹೊಟ್ಟೋಗ್ಬಿಡೋದು. ಇದು ಒಂದು ಭಾಳ ಈ ಐತಿಹಾಸಿಕವಾದಂಥ ಕಾರ್ಯಕ್ರಮ. ಅದನ್ನ ಮಾನ್ಯ KJ George ಅವರನ್ನ ನಾವು ಎಷ್ಟು ನೆನೆಸ್ಕೊಂಡ್ರು ಸಾಕು. ಕೊಡಗಿನ ಚರಿತ್ರೆಯಲ್ಲಿ, ಇತಿಹಾಸದಲ್ಲೇ ಇಂಥ ರೀತಿಯಾದಂಥ ಒಂದು ದೊಡ್ಡ ಕಾರ್ಯಕ್ರಮ ಯಾವತ್ತೂ ಬಂದಿಲ್ಲ ಅಂತ ನಾವು ಘಂಟಾಘೋಷವಾಗಿ ಇವತ್ತು ಹೇಳ್ತೀವಿ.
ಸೊ ಅದರಿಂದ ಅನೇಕ ಇಂಥ ಯೋಜನೆಗಳನ್ನು ಇನ್ನು ಮುಂದಕ್ಕೆ 3 ವರ್ಷ ಅವಧಿ ಇದೆ, ಅವ್ರು ಎಷ್ಟೇ ಬಾಯಿ ಹೊಡ್ಕೊಳ್ಳಿ. ನಾನು ಮೊನ್ನೆ ಕೇಳಿದರು ನನಗೆ, ಎಲ್ಲ ಒಂದು ಕಡೆ ಮರಳು ಗಾಡಿಗೆ ಆಕ್ಸಿಡೆಂಟ್ ಆದರೆ ಪೊನ್ನಣ್ಣಗೆ ಧಿಕ್ಕಾರ ಅಂತಾರೆ. ಪಾಪ ನಮ್ಮ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷ ಅಂಕಿತ್ ಪೊನ್ನಪ್ಪ ಬಂದಿಲ್ಲ ಇವತ್ತು. ಅವ್ರು ಯಾವುದೋ ಆವೇಶದಲ್ಲಿ ನಾನು MLA ಹೇಳ್ತೀನಿ ಅಂತ ಹೇಳಿದ ತಪ್ಪು ಅವ್ನು ಹೇಳಿರೋದು. ನಾನೇನು ಸರಿ ಅಂತ ನಾನು ಹೇಳಿದ್ನ? ತಪ್ಪು. ಅವನ ಮೇಲೆ ಕ್ರಮ ಜರುಗಿದೆ, FIR ದಾಖಲೆ ಮಾಡಿದ್ದಾರೆ ಯೂತ್ ಕಾಂಗ್ರೆಸ್. ನೀವು ABVP ಅವ್ರ ಮೇಲೆ ಎಷ್ಟು ನೀವು FIR ದಾಖಲೆ ಮಾಡಿದ್ದೀರಾ ತೋರಿಸಿ ನೋಡೋಣ. ಆದರೆ ಅವನ್ನ ಸುಧಾರಿಸ್ಕೊಂಡು ಹೋಗುವಂಥ ಕೆಲಸ ಪಕ್ಷದಿದೆ, ಕೈ ಬಿಡೋಕ್ಕಾಗೋದಿಲ್ಲ. ಅವ್ನು ನಮ್ಮ ಪಕ್ಷದ ಕಾರ್ಯಕರ್ತ, ನಮ್ಮ ಪಕ್ಷದ ಯುವ ಕಾಂಗ್ರೆಸ್ಸಿನ ಮುಖಂಡ. ಅವನ್ನ ತಿದ್ದಿ, ಅವನ್ನ ಸರಿ ಮಾಡಿ, ಅವನ್ನ ಒಳ್ಳೆ ದಾರಿನಲ್ಲಿ ತಗೊಂಬಂದು ಮುಂದಕ್ಕೆ ಅವನಿಗೆ ನಾಯಕತ್ವ ಬೆಳೆಸುವಂಥ ಜವಾಬ್ದಾರಿ ನಮ್ದೆಲ್ಲರದು ಕೂಡ ಇದೆ, ನಂದು ಕೂಡ ಇದೆ, ಅದನ್ನು ಮಾಡ್ತೀನಿ. ಆದರೆ ಅದಕ್ಕೂ ಕೂಡ ಪುನಃ ನನಗೆ ಧಿಕ್ಕಾರ. ಎಲ್ಲೋ ಕಡೆ ಒಂದು ಕಡೆ ಯಾವುದೋ ಅಲ್ಲಿ ಅತ್ಯಾಚಾರ ನಡೀತು ಗೋಮಾತೆ ಮೇಲೆ, ನಾವು ಕೂಡ ಹಿಂದೂಗಳೇ, ನಾವ್ಯಾರು ಬೇರೆ ಬಂದಿರೋರಲ್ಲ. ನನ್ನ ಮನೆ ಮುಂದೆ ಪ್ರತಿಭಟನೆ ಅಂದರೆ ಯಾವ ಮಟ್ಟಕ್ಕೆ ಅವ್ರ ಮನಸ್ಸಿನಲ್ಲಿ ಒಂದು ಫ್ರಸ್ಟ್ರೇಷನ್ ಆಗಿಬಿಟ್ಟಿದೆ ಅಂತ ಹೇಳೋದಕ್ಕೆ ಇದು ಉದಾಹರಣೆ. ಆದರೆ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದೇ ಒಂದು ಉತ್ತರ, ನಮ್ಮ ಜನರ ಕ್ಷೇತ್ರದ ಪ್ರಗತಿ, ಪ್ರಗತಿ, ಪ್ರಗತಿ. ಅದು ಬಿಟ್ಟು ಬೇರೆ ಯಾವುದೇ ಉತ್ತರ ನಾನು ಕೊಡೋದು. ಟೀಕೆ ಮಾಡಲಿಕ್ಕೆ ನಮ್ಮ ಹತ್ರ ಭಾಷೆ ಇಲ್ಲ ಅಂತಲ್ಲ, ರಕ್ತ ಕುದಿಯೋದಿಲ್ಲ ಅಂತಲ್ಲ, ತೋಳಲ್ಲಿ ಬಲ ಇಲ್ಲ ಅಂತಲ್ಲ. ಅದು ಅವರ ರಾಜಕಾರಣ, ಅವರ ಸಂಸ್ಕೃತಿ, ಅವರ ಭಾಷೆ ಬಳಕೆ ಅವರನ್ನು ಗುರುಸ್ತದೆ. ಚುನಾವಣೆಯ ಸಂದರ್ಭದಿಂದ ಹೇಳಿದೆ ನಾನು, ನನ್ನ ಎಷ್ಟು ಬೈದರೂ ಕೂಡ ಜನಕ್ಕೆ ನೀವು ನನ್ನನ್ನು ಪರಿಚಯ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಪರಿಚಯ ಮಾಡ್ಕೊಳ್ತಾ ಇದ್ದೀರಾ, ನಾಚಿಕೆ ಆಗ್ಬೇಕು ನಿಮ್ಗೆ. ಸೊ ಅದರಿಂದ ಅವ್ರ ಪರಿಚಯ ಅವ್ರು ಎಷ್ಟು ಬೇಕಾದ್ರೆ ಮಾಡ್ಕೊಳ್ಳಿ, ಜನ ಗುರುತಿಸ್ತಾರೆ ಯಾರು ಯಾರು ಅಂತೇಳಿ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಗುರುತಿಸುವಂಥ ಶಕ್ತಿ ನಮ್ಮ ಜನರಲ್ಲಿದೆ, ಅದನ್ನು ಗುರುತಿಸ್ತಾರೆ. ಆದರೆ ನಾವು ಮಾಡಬೇಕಾಗಿರೋ ಕಡೆ ಗಮನ ಹರಿಸಿ ಜವಾಬ್ದಾರಿಯಿಂದ, ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಣ, ಜನರ ಸೇವೆ ಮಾಡೋಣ, ಈ ಕ್ಷೇತ್ರದ ಪ್ರಗತಿಯನ್ನು ಕಾಣೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ಇಷ್ಟೊಂದು ಸಮಯ ಆದರೂ ಕೂಡ ತಾವೆಲ್ಲ ಕಾದು ನನ್ನ ಮಾತನ್ನು ಕೇಳಿದ್ದಕ್ಕೆ ತಮಗೆ ವಂದಿಸಿ, ಮತ್ತು ಕೊನೆಯದಾಗಿ ಪಕ್ಷದ ಸಂಘಟನೆಗೆ ತಗೊಳ್ಳುವಂಥ ಎಲ್ಲ ನಿರ್ಧಾರವನ್ನು ನಾವು ಸ್ವಾಗತಿಸಬೇಕು, ಅದಕ್ಕೆ ಬದ್ಧವಾಗಿ ಶಿಸ್ತಿನ ಸಿಪಾಯಿಗಳಂತೆ ಕೆಲಸ ಮಾಡಬೇಕು. ಪಕ್ಷದ ಸಂದರ್ಭ ಬಂದಾಗ, ಪಕ್ಷದ ವಿಚಾರಕ್ಕೆ ಬಂದಾಗ ನಾನೂ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನೇ, ಅವ್ರು ಏನು ಹೇಳ್ತಾರೆ, ವರಿಷ್ಠರು ಏನು ಹೇಳ್ತಾರೆ, ಅದಕ್ಕೆ ಬದ್ಧನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳೋ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಭಾಳ ಒಳ್ಳೆಯದಾದಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಮುಂದಿನ ಪಕ್ಷದ ಸಂಘಟನೆ ಯುವ ಕಾಂಗ್ರೆಸ್ನ ಕೈಯಲ್ಲಿದೆ.
ಯುವಕರು ಯುವತಿಯರು ಒಂದಾದರೆ ಯಾವ ಶಕ್ತಿ ಕೂಡ ಅದರ ಮುಂದೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತಮ್ಮಲ್ಲಿ ಆಸಕ್ತಿ ಇರಬೇಕು ಹೆಚ್ಚಾಗಿ, ಕೈಯಲ್ಲಿ ತೋಳಲ್ಲಿ ಕೂಡ ಬಲ ಇದೆ, ಓಡಾಡಬೇಕು. ಬಿಸಿಲು ಅಂತ ಯಾರು ಹೇಳ್ತಾ ಇದ್ದಾರೆ, ಬಿಸಿಲೆಲ್ಲ ಯುವ ಕಾಂಗ್ರೆಸ್ಗೆ ಅಪ್ಲೈ ಆಗೋದಿಲ್ಲ. ಸೊ ನೀವು ಓಡಾಡಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಜವಾಬ್ದಾರಿ. ಚುನಾವಣೆ ಪಕ್ಷದ ಆಂತರಿಕ, ಚುನಾವಣೆಯಲ್ಲಿ ಗೆದ್ದ ನಂತರ ಪಕ್ಷದ ಹೊರಗಡೆ ಇರೋರನ್ನ ಸಂಘಟಿಸಿ ಪಕ್ಷವನ್ನು ಬಲಪಡಿಸುವಂಥ ದೊಡ್ಡ ಜವಾಬ್ದಾರಿ ಯುವ ಕಾಂಗ್ರೆಸ್ ಮೇಲಿದೆ. ಯುವ ಕಾಂಗ್ರೆಸ್ ಅಂತ ಹೇಳಿದ್ರೆ ಪಕ್ಷದ ಶಕ್ತಿ. ಅದರಿಂದ ತಾವೆಲ್ಲರೂ ಕೂಡ ಸಂಘಟಿತರಾಗಿ ಮೊದಲನೇದಾಗಿ ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿ, ಬ್ಲಾಕ್ ಮಟ್ಟದಲ್ಲಿ ಮಾಡಿ, ಝೋನ್ ಮಟ್ಟದಲ್ಲಿ ಮಾಡಿ, ಬೂತ್ ಮಟ್ಟದಲ್ಲಿ ಕೂಡ ಮಾಡಿ. ನಿಮಗೆ ಬೇಕಿರುವಂಥ ಎಲ್ಲ ಸಹಕಾರ, ನೆರವು, ಬೆಂಬಲ ನಾನೊಬ್ಬ ಶಾಸಕನಾಗಿ, ಒಬ್ಬ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ತಿಂಗಳು ಬಿಟ್ಟು ಮತ್ತೆ ಬಂದು ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳ್ಬೋದು. ಒಂದು ತಿಂಗಳ ಒಳಗಡೆ ಸಂಪೂರ್ಣವಾದಂಥ ಯುವ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ರಚನೆಯಾಗಿ ಎಲ್ಲ ಜಾತಿ, ಧರ್ಮ, ಜನಾಂಗ, ಮಹಿಳೆಯರು ಯಾರ್ದು ಕೂಡ ದೂರ ಇಲ್ಲದಂಥ ರೀತಿಯಲ್ಲಿ ಗುರುತಿಸಿ ರಚನೆ ಮಾಡುವಂಥ ಜವಾಬ್ದಾರಿ ತಂದಿದೆ. ಅದನ್ನು ಮಾಡಿ ಇವತ್ತಿನಿಂದ ಒಂದು ತಿಂಗಳ ಒಳಗಡೆ ತಂದು ಕೊಡಬೇಕು. ಎಲ್ಲ ಪಕ್ಷದ ಹಿರಿಯ ನಾಯಕರ ಜೊತೆ ಚರ್ಚೆ ಮಾಡಿ, ಮುಖಂಡರ ಜೊತೆ ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಳ್ಳಿ. ಬೂತ್ ಮಟ್ಟದಿಂದ ಮಾಡುವಂಥ ಪ್ರಯತ್ನ ಮಾಡಿ, ಇಲ್ಲಾಂದರೂ ಕೂಡ ಝೋನ್, ಬ್ಲಾಕ್ ಮತ್ತು ಕ್ಷೇತ್ರ ಇದರ ಪದಾಧಿಕಾರಿಗಳನ್ನು ರಚನೆ ಮಾಡಿ ಬಂದು ಕೊಡುವಂಥ ಕೆಲಸವನ್ನು ತಾವು ದಯವಿಟ್ಟು ಮಾಡಬೇಕು ಅಂತ ಹೇಳ್ತಾ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇವತ್ತು 2 ವರ್ಷ ಪೂರೈಸುವಂಥ ಘಟ್ಟದಲ್ಲಿದೆ. ಸರ್ಕಾರ ಮಾಡಿದಂಥ ಕಾರ್ಯಕ್ರಮಗಳೇನಿದೆ ಅದು ಬರೀ ನಮ್ಮಲ್ಲಿಗೆ ಸೀಮಿತವಾಗಿರಬಾರ್ದು. ಜನರಿಗೆ ಮುಟ್ಟಿಸುವಂಥ ಜವಾಬ್ದಾರಿ ತಮ್ಮೆಲ್ಲರ ಮೇಲೆ. ನಾನು ವಿಧಾನಸಭೆಯಲ್ಲಾಗಲಿ, ಸಣ್ಣ ಕಾರ್ಯಕರ್ತರ ಸಭೆಯಲ್ಲಾಗಲಿ, ಇಂಥ ದೊಡ್ಡ ಸಭೆಯಲ್ಲಾಗಲಿ ಎಲ್ಲೆಲ್ಲಿ ಅವಕಾಶ ಸಿಗುತ್ತೆ ಎಲ್ಲೆಲ್ಲೂ ಕೂಡ ಕರ್ನಾಟಕ ಸರ್ಕಾರ ಕೊಟ್ಟಂಥ ಜನಪರ ನೀತಿಗಳೇನಿದೆ, ಜನಪರ ಆಯಾವ್ಯಯ ಏನಿದೆ, ಇದನ್ನು ಘಂಟಾಘೋಷವಾಗಿ ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ಆ ಕೆಲಸ ಎಲ್ಲರೂ ಕೂಡ ಮಾಡಬೇಕು. ಅದು ಮದುವೆನಲ್ಲಿರಲಿ, ಯಾವ್ದಾರ ಒಂದು ಬೇರೆ ಕಾರ್ಯಕ್ರಮದಲ್ಲಿರಲಿ, ಎಲ್ಲೆಲ್ಲಿ ಜನ ಸೇರ್ತಾರೆ ಅಲ್ಲಿ ಹೇಳ್ಬೇಕು. ಯಾಕೆಂದರೆ ನಮ್ಗೆ ಅದ್ರ ಬಗ್ಗೆ ಹೆಮ್ಮೆ. ಇವತ್ತು ವಿರೋಧ ಪಕ್ಷದವರು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಎಸ್ ಈ ಇಬ್ಬರ ಅನೈತಿಕವಾದಂಥ ಒಂದು ಸಂಬಂಧ ಏನು ಬೆಳೆಸಿದಾರಲ್ಲ, ಅವ್ರಿಗೇನೂ ಸಿಗ್ತಾ ಇಲ್ಲ ಟೀಕೆ ಮಾಡಿ. ಇಡೀ ಬಡ್ಜೆಟನ್ನು ಬಲಪಂಥೀಯರ ಪತ್ರಿಕೆಯಲ್ಲೂ ಕೂಡ ಟೀಕೆ ಮಾಡಲಿಕ್ಕೇನೂ ಸಿಗಲಿಲ್ಲ. ಬೇರೆ ಪತ್ರಿಕೆಗಳು ಬಿಟ್ಬಿಡಿ, ಯಾವ ಎಡಿಟೋರಿಯಲ್ ಕಾಲಮಲ್ಲೂ ಪ್ರಶಂಸೆನೇ ಬಿಟ್ಟರೆ ಯಾರೂ ಟೀಕೆ ಮಾಡಲಿಲ್ಲ. ಯಾವ ಸಂಘ ಸಂಸ್ಥೆ ಕೂಡ ಟೀಕೆ ಮಾಡಲಿಲ್ಲ.
ಸಾರ್ವಜನಿಕರು ಟೀಕೆ ಮಾಡಲಿಲ್ಲ, ಆದರೆ ಇವರು ಟೀಕೆ ಮಾಡಲೇಬೇಕಲ್ಲ, ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಏನಿದೆ, ಈ ಆಯವ್ಯಯದಲ್ಲಿ ಏನಿದೆ, ಯಾವ ಜನರ ಪರ ಇದೆ, ಯಾರನ್ನ ಗುರುತಿಸಿದ್ದಾರೆ, ಬಡವರಿಗೇನಿದೆ, ಮಹಿಳೆಯರಿಗೇನಿದೆ, ಇದನ್ನು ನಾವು ಜನರಿಗೆ ಹೇಳ್ಬೇಕಾ ಬೇಡವಾ? ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾವು ರಸ್ತೆಗಳನ್ನ ತಾವು ಕೇಳ್ಕೊಂಡು ಬಂದಿದ್ದೀರಿ, ಬ್ರಿಡ್ಜ್ಗಳು ಕೇಳ್ಕೊಂಡು ಬಂದಿದ್ದೀರಿ. ನನ್ನ ಕೈಯಲ್ಲಾಗುವಷ್ಟು ಸರ್ಕಾರದಿಂದ ಬಂದಂಥ ಎಲ್ಲ ಅನುದಾನವನ್ನು ಪಾರದರ್ಶಕವಾಗಿ ಅಭಿವೃದ್ಧಿ ಕಡೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಅದು ಮಾತ್ರ ಸಾಲದು. ಅಭಿವೃದ್ಧಿ ಆಧಾರದ ಮೇಲೆ ಜನ ಮನಸ್ಸನ್ನು ಗೆಲ್ಲೋಂಗಿದ್ರೆ ಎಸ್.ಎಂ. ಕೃಷ್ಣನವ್ರು ಸೋಲೇ ಬರೋದು. ಬೋಸರಾಜ್ ಅವರು ಇದ್ದಾರೆ, ಭಾಳ ಅನುಭವ ಇದೆ, ನಿನ್ನೆನೂ ಕೂತು ಭಾಳಷ್ಟು ರಾಜಕೀಯ ನಾವು ಮಾತಾಡ್ತೀವಿ. ಆದರೆ ಜನರಿಗೆ ಗೆಲ್ಲೋ ಮುಟ್ಸೋಲ್ಲ. ಇವತ್ತು ಮುಖ್ಯಮಂತ್ರಿಗಳು ವಿಶೇಷವಾಗಿ ಕೊಡಗಿಗೆ ವಿಧಾನಸಭಾ ಕ್ಷೇತ್ರ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟದನ್ನ ತಮ್ಮ ಗಮನಕ್ಕೆ ಮತ್ತೊಮ್ಮೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇದರ ಉದ್ದೇಶ ನಿಮಗೆ ಗೊತ್ತಿಲ್ಲ ಅಂತಲ್ಲ, ನೀವು ಮರೀಲೇಬಾರದು, ಅಷ್ಟು ಬಾರಿ ಹೇಳ್ತಾನೆ ಇರ್ತೀನಿ. ಗ್ಯಾರಂಟಿಗಳನ್ನು ಹೇಳಿದ್ದೀವಿ. 52,000 ಕೋಟಿ ರೂಪಾಯಿ ಪ್ರತಿ ವರ್ಷ ಜನರ ಜೇಬಿಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಈ ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಯಾರೂ ಕೂಡ ಮಾಡಲಿಕ್ಕಾಗಲಿಲ್ಲ, ನಾವು ಮಾಡಿದ್ದೇವೆ. ಇದು ಅಭಿವೃದ್ಧಿ ಅಲ್ವಾ? ಎಂತ ಗ್ಯಾರಂಟಿ? ಏನು ಗ್ಯಾರಂಟಿ ಅಂತ ಹೇಳಿದ್ರೆ 2,000 ರೂಪಾಯಿ ಪ್ರತಿ ಮಹಿಳೆಗೆ, 10 kg ಅಕ್ಕಿ ಬಡ ಕುಟುಂಬಗಳಿಗೆ, ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಹಿಳೆಯರಿಗೆ, ಉಚಿತವಾಗಿ ವಿದ್ಯುತ್ ಶಕ್ತಿ, ಮತ್ತು ಯುವಕರಿಗೆ ಕೊಡ್ತಾ ಇರುವಂಥ ಯುವ ನಿಧಿ. ಈ ಕಾರ್ಯಕ್ರಮಗಳನ್ನ ನೀವು ಜನ ಟೀಕೆ ಮಾಡ್ಲಿಕ್ಕೆ ಬಿಟ್ಬಿಟ್ರೆ ವಿರೋಧ ಪಕ್ಷದವರು ಅರ್ಥ ಏನು? ಅರ್ಥನೇ ಇಲ್ಲ ಇದಕ್ಕೆ. ಇದು ಎಲ್ಲರ ಒತ್ತಡದ ಮಧ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಇವತ್ತು ನಮ್ಮ ಸಚಿವರಿದ್ದಾರೆ, ಅವ್ರಿಗೆ ಗೊತ್ತಿದೆ, ನೀವು ಕೇಳಿದ್ರೆ ಹೇಳ್ತಾರೆ. ಮತ್ತೆ ಈ ರೀತಿಯಾದಂಥ ಆಯವ್ಯಯ ಇನ್ನೊಬ್ಬರ ಕೈನಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಬರೀ ಸಿದ್ದರಾಮಯ್ಯನವ್ರಿಗೆ ಮಾತ್ರ ಸಾಧ್ಯ ಆಗ್ತಾ ಇತ್ತು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾವುದೇ ಪಕ್ಷ ಇರ್ಬೋದು, ವಿರೋಧ ಪಕ್ಷದವ್ರು ನಾಳೆ ಸರ್ಕಾರಗಳು ಬರ್ತದೆ, ಸರ್ಕಾರಗಳು ಹೋಗ್ತದೆ, ಶಾಸಕರು ಬರ್ತಾರೆ, ಶಾಸಕರು ಹೋಗ್ತದೆ. ಆದರೆ ಇತಿಹಾಸವನ್ನು ನಿರ್ಮಾಣ ಮಾಡಿರುವಂಥ ದಾಖಲೆಗಳು ಈ ಆಯವ್ಯಯ ಇದೆಯಲ್ಲ, ಇದನ್ನು ಜನರ ಬಾಗಿಲಿಗೆ ಮುಟ್ಟಿಸುವಂಥ ಜವಾಬ್ದಾರಿ ನಮ್ಮೆಲ್ಲದು. ಯಾಕಂದರೆ ಇದು ಬಡವರ ಪರ. ಇವತ್ತು ಯಾವುದಾದ್ರೆ ರಾಜಕೀಯ ಪಕ್ಷ, ನಾನು ಕಾಂಗ್ರೆಸ್ನವನಾಗಿ ಹೇಳ್ತೇನೆ, ನನ್ನ ಎದೆ ಮುಟ್ಟಿ ಆತ್ಮಸಾಕ್ಷಿಗೆ ವಂಚನೆ ಮಾಡಲಿಕ್ಕೆ ಯಾರ ಕೈನಲ್ಲೂ ಸಾಧ್ಯ ಇಲ್ಲ. ಇದು ನಿಜನಾ? ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳಕ್ಕಾಗತ್ತಾ? ಆತ್ಮಸಾಕ್ಷಿಗೆ ವಂಚನೆ ಮಾಡಿ ಟೀಕೆ ಮಾಡ್ತಾ ಇರೋರು ಇದ್ದಾರೆ ಇವತ್ತು. ಆದರೆ ನಮ್ಮ ಮುಟ್ಬೇಕು, ನಮ್ಮ ಎದೆಯನ್ನು ಮುಟ್ಟಿ ಹೇಳಬೇಕು, ಈ ಸರ್ಕಾರ, ಕಾಂಗ್ರೆಸ್ ಪಕ್ಷ ಯಾರಿಗೋಸ್ಕರ ಇದೆ? ಇವತ್ತು ದೇಶದಲ್ಲಿ ಬಡವರ ಪರ ಚಿಂತೆ ಮಾಡ್ತಾ ಇರುವಂಥ, ಚಿಂತನೆ ಮಾಡ್ತಾ ಇರುವಂಥ, ಯೋಜನೆಗಳನ್ನು ರೂಪಿಸ್ತಾ ಇರುವಂಥ ಸರ್ಕಾರಗಳು ಅಥವಾ ಪಕ್ಷ ಯಾವ್ದಾರು ಇದ್ದರೆ ಅದು ಕಾಂಗ್ರೆಸ್ ಮಾತ್ರ.
ಇಲ್ಲಾಂದರೆ ಸಾಹುಕಾರರು, ಶ್ರೀಮಂತರು, ದೊಡ್ಡ ದೊಡ್ಡವರ ಜೊತೆ ಸೇರಿ ಸರ್ಕಾರಗಳನ್ನು ರಚನೆ ಮಾಡಿ ಇವತ್ತು ಅಂಬಾನಿ, ಅದಾನಿ ಈ ದೇಶದ ಇಡೀ ಸಂಪತ್ತನ್ನು ಅವ್ರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ನಾವು ಹೇಳ್ತಾ ಇದ್ದೀವಿ, ಸಂವಿಧಾನದಲ್ಲಿ ಸಂಪತ್ತು ಕ್ರೋಢೀಕರಣ ಆಗ್ಲಿಕ್ಕೆ ಬಿಡಬಾರ್ದು, ಜನರ ಜೇಬಿಗೆ ಮುಟ್ಟಬೇಕು, ಅವ್ರ ಕೈಗೆ ಸಿಗಬೇಕು, ಆಗ ಮಾತ್ರ ಅಭಿವೃದ್ಧಿ ಆಗ್ತದೆ. ಅದೇ ಸಂವಿಧಾನದ ನೀತಿ, ಅದೇ ಸಂವಿಧಾನದ ನಿರ್ದೇಶನ ಅಂತ. ಆದರೆ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು, ನಾವು ಮಾಡ್ದನ್ನು ಉಲ್ಟಾ ಅವರು ಟೀಕಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದನ್ನು ನಾವು ತಡ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಮಗಾರಿಗಳಿಗೆ, ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಸರ್ಕಾರ, ಅದು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರಿರ್ಬೋದು, ಸಂಪುಟ ಸಭೆಯ ಎಲ್ಲ ಸಚಿವರಿರ್ಬೋದು, ತಕ್ಷಣ ಸ್ಪಂದಿಸ್ತಾ ಇದ್ದಾರೆ. ತಕ್ಷಣ. ಇವತ್ತು ನಾವು ವಿರಾಜಪೇಟೆಯಲ್ಲಿ ತಾಲೂಕಾ ಆಸ್ಪತ್ರೆ ಇದೆ, ಆಸ್ಪತ್ರೆ ಸಿವಿಲ್ ಹಾಸ್ಪಿಟ್ಲು. ನನಗೆ ಒಂದು ಸತಿ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ತಂದೆ ಹತ್ರ ಒಂದು 2 ಎಕರೆ ತೋಟ ಇತ್ತು, ದ್ರಾಕ್ಷಿ ಬೆಳೆಸ್ತಾ ಇದ್ರು. ಅಲ್ಲೊಂದು ನಾಯಿ ಕಚ್ಬಿಡುತ್ತೆ, ವಾಸ್ತವ ಇದು ಹೇಳ್ತಾ ಇದ್ದೆ. ಅಲ್ಲಿ ಆಸ್ಪತ್ರೆ ಬೇಡ ಅಂತೇಳಿ ನನ್ನ ಕರ್ಕೊಂಬಂದಿದ್ದು ಸಿವಿಲ್ ಹಾಸ್ಪಿಟ್ಲಿಗೆ ಬಿಟ್ಟು ವಿರಾಜಪೇಟೆಯಲ್ಲಿ. ಆ ಕಾಲದಲ್ಲಿ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ ಇಲ್ಲಿಗೆ ಚುಚ್ಚೋರು, 14 ಇಂಜೆಕ್ಷನ್. ಸೊ ಆ ಹಾಸ್ಪಿಟಲ್ನ ನನ್ನ ಜೀವನ ಪೂರ್ತಿ ಮರೀಲಿಕ್ಕೆ ಆಗಲ್ಲ, 14 ಚುಚ್ಕೊಂಡಿದ್ಮೇಲೆ. ಅದಕ್ಕೆ ಅದರ ಉನ್ನತೀಕರಣ ಆಗಬೇಕು. ಅವತ್ತು ಬಹುಶಃ ನಾಯಿ ಕಚ್ಚಿ ನನಗೆ ಏನಾಗ್ತಾಯಿತ್ತು ಅನ್ನೋ ಅದು ನನ್ನ ಬಚಾಯಿಸಿದೆ ಅಂತೇಳಿ ಒಂದು ಕಾರಣ. ಮತ್ತು ತಾಲೂಕಿನಲ್ಲಿರುವಂಥ ಇಂಥ ಒಂದು ಸುಂದರವಾದಂಥ ಆಸ್ಪತ್ರೆ ಪಾಳು ಬೀಳಬಾರ್ದು ಅಂತೇಳಿ ಜನರ ಸೇವೆಗೋಸ್ಕರ ಆ ಕಾಲದಲ್ಲಿ ಕಟ್ಟಿದಂಥ ಆಸ್ಪತ್ರೆ ಇವತ್ತು 400 ಬೆಡ್ಡಿಗೆ ಮಾತ್ರ ಅಲ್ಲ, ಜಿಲ್ಲಾ ಆಸ್ಪತ್ರೆಗೆ ಇದನ್ನು ಮೇಲ್ದರ್ಜೆಗೊಳಿಸ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ನಮಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರಲ್ಲ, ಇದು ಜನರಿಗೆ ಹೇಳ್ಬೇಕಲ್ಲ. 400 ಬೆಡ್ಡಿನ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿ ಜಿಲ್ಲಾ ಆಸ್ಪತ್ರೆಗೆ ವಿರಾಜಪೇಟೆ ಸಿವಿಲ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೊಳಿಸ್ತಾ ಇದ್ದಾರೆ. ಇದು ಇವ್ರ ಕೈನಲ್ಲಿ ಆಯ್ತಾ ಇಷ್ಟು ವರ್ಷದಲ್ಲಿ? ಯಾಕಾಗಲಿಲ್ಲ? ಗೋಣಿಕೊಪ್ಪದಲ್ಲಿರುವಂಥ 30 ಬೆಡ್ಡಿನ ಆಸ್ಪತ್ರೆ ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆಯಾಗಿ 50 ಬೆಡ್ಡಿಗೆ ಮೇಲ್ದರ್ಜೆಗೊಳ್ತದೆ. ಪೊನ್ನಂಪೇಟೆ ನೂತನವಾಗಿ ಸ್ಥಾಪನೆಯಾಗಿರುವಂಥ ತಾಲೂಕಿನಲ್ಲಿ ಹೊಸದಾದಂಥ 50 ಬೆಡ್ಡಿನ ಆಸ್ಪತ್ರೆಯನ್ನು ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಉದಕೇರಿಯಲ್ಲಿ, ಹೋಬಳಿಯಲ್ಲಿ ಉದಕೇರಿಯಲ್ಲಿ ಅದನ್ನು ಮಾಡಿದ್ರೆ ಅಲ್ಲಿರುವಂಥ ಆ ಭಾಗದ ಜನರಿಗೆ ಸಹಾಯ ಆಗ್ತದೆ. ಪೊನ್ನಂಪೇಟೆಯಿಂದ ಈ ಕಡೆ ಭಾಗದವ್ರಿಗೆ ಗೋಣಿಕೊಪ್ಪ ಆಗ್ತದೆ. ವಿರಾಜಪೇಟೆಯಿಂದ ರಾಂಪೋಕ್ಲು ಆ ಕಡೆವರೆಗೂ ವಿರಾಜಪೇಟೆ ಆಸ್ಪತ್ರೆ ಆಗ್ತದೆ. ಮತ್ತು ಆ ಕಡೆ ಭಾಗದವರು ಬೆಟ್ಟಗೇರಿ ಇವರಿಗೆ ಹೆಂಗಿದ್ರು ಮಡಿಕೇರಿನಲ್ಲಿ ಆಸ್ಪತ್ರೆ ಇದೆಯಲ್ಲ. ಸಂಪೂರ್ಣವಾಗಿ ಆರೋಗ್ಯಕ್ಕೆ ಮತ್ತು ಔಷಧಿಗೆ ಮತ್ತು ಡಾಕ್ಟರ್ಗಳ ಒಂದು ಹತ್ರದಲ್ಲಿ ಸಿಕ್ಕುವಂಥ ಒಂದು ಕಾರ್ಯ ಯೋಜನೆ ಇದು ಒಂದೇ ಬಡ್ಜೆಟ್ನಲ್ಲಿ ಕೊಟ್ಟಿರೋದು. ನಾನಿದು ಕೊಟ್ಟಿದ್ದ ನಂತರ 4-5 ವರ್ಷಗಳ ಅವರ ಆಯವ್ಯಯವನ್ನು ಓದು, 4-5-6 ವರ್ಷದ್ದು ಕೊಡಗು ಜಿಲ್ಲೆಯನ್ನು ಹುಡುಕಬೇಕು.
ಬಡ್ಜೆಟ್ ಪುಸ್ತಕದಲ್ಲಿ ಹುಡುಕ್ಬೇಕು. ಒಂದು ಕಡೆ 3 ಕೋಟಿ ಫೈರ್ ಇಂಜಿನ್ 3 ಕೋಟಿ, ಒಂದು ಕಡೆ 5 ಕೋಟಿ, ಈ ರೀತಿಯಾಗಿ ಬಡ್ಜೆಟ್ನಲ್ಲಿ ಘೋಷಣೆ. ನಾನೇನು ಅವ್ರನ್ನ ಟೀಕಿಸ್ತಾ ಇಲ್ಲ, ಕೊಟ್ಟಿರೋದನ್ನು ಇವತ್ತು ನಾವು ಒಪ್ಪಲೇಬೇಕಲ್ಲ. ಇದು ಆರೋಗ್ಯ ಕ್ಷೇತ್ರದಲ್ಲೇ ಕೊಟ್ಟಿರುವಂಥದ್ದು. ಮಾನವ ಮತ್ತು ಆನೆ ಸಂಘರ್ಷ ನಮ್ಮನ್ನು ಕಾಡ್ತಾ ಇದೆ. ಯಾಕೆ ನಾವು ಕಾರಣಕರ್ತರಲ್ಲ. ಗಡಿ ಭಾಗದಲ್ಲಿ ಇರುವಂಥ ಪ್ರದೇಶ ಹಲವಾರು ವರ್ಷಗಳಿಂದ ಯಾವುದೇ ರೀತಿಯಾದಂಥ ವೈಜ್ಞಾನಿಕ ನೀತಿಯನ್ನು ರೂಪಿಸ್ತಾ ಇರುವಂಥದ್ದು ಕೂಡ ಕಾರಣ. ಇವತ್ತು ಬ್ಯಾರಿಕೇಡ್ ಮೂಲಕ ಅದನ್ನು ತಡೆಯುವಂಥದ್ದಕ್ಕೆ ಈಗಾಗಲೇ ಕೊಟ್ಟಂಥ 22 ಕೋಟಿ ರೂಪಾಯಿ ಅಲ್ಲದೆ ನೂತನವಾದಂಥ ಆಯವ್ಯಯದಲ್ಲೂ ಕೂಡ 150 ಕಿಲೋಮೀಟರ್ನಷ್ಟು ಬ್ಯಾರಿಕೇಡ್ನ ಕೊಡಲಿಕ್ಕೆ ಮತ್ತು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ನಿರ್ಮಾಣ ಮಾಡಲಿಕ್ಕೆ ಮತ್ತು 15 ಲಕ್ಷ ರೂಪಾಯಿಯನ್ನು ನಾವು ಸತ್ತಂಥ ಸಂದರ್ಭದಲ್ಲಿ ಕೊಡ್ತಾ ಇದ್ವಿ, ಅದನ್ನು 20 ಲಕ್ಷಕ್ಕೆ ಏರಿಕೆ ಮಾಡಿ ಕೂಡ ಘೋಷಣೆ ಮಾಡಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ಕೊಟ್ಟಂಥ ಕೊಡುಗೆ ಅಲ್ಲ. ಮಾನವ ಆನೆ ಸಂಘರ್ಷ ಹೆಚ್ಚಾಗಿರುವಂಥ ಪ್ರದೇಶವನ್ನು ಗುರುತಿಸಿ ಕೊಟ್ಟಿರುವಂಥ ಕೆಲಸವನ್ನು ಮಾಡಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ವಾಸವಾಗಿರುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು ಇವ್ರನ್ನ ವಿಶೇಷವಾಗಿ ಗುರುತಿಸಿ ಇವತ್ತು ಶಾಲೆಗಳಿರ್ಬೋದು, ಮೀಸಲಾತಿ ಇರ್ಬೋದು, ಬುಡಕಟ್ಟಿನ ಜನಾಂಗ ಅವರಿಗೆ ನೇರ ನೇಮಕಾತಿ, ಸ್ಪೆಷಲ್ ಡೈರೆಕ್ಟ್ ರೆಕ್ರೂಟ್ಮೆಂಟ್, ಜೇನು ಕುರುಬ, ಕುಡಿಯ, ಮಲೆಕುಡಿಯ, ಕಾಡು ಕುರುಬ, ಕೊರಗ, ಬೆಟ್ಟ ಕುರುಬ, ಎರವ, ಪನಿಯ ಇವರೆಲ್ಲ ಎಲ್ಲಿ ವಾಸ ಇರೋದು? ಇವರಿಗೆ ನೇರವಾಗಿ ಕರ್ನಾಟಕ ಸಿವಿಲ್ ಸರ್ವಿಸ್ನಲ್ಲಿ ನೇಮಕಾತಿಗೆ ಸ್ಪೆಷಲ್ ರೆಕ್ರೂಟ್ಮೆಂಟ್ ಮಾಡಿ ರಿಸರ್ವೇಷನ್ ಕೊಟ್ಟು ಕ್ರಮ ಜರುಗಿಸ್ತೀವಿ ಅಂತ ಹೇಳೋದು. ವಿದ್ಯಾಭ್ಯಾಸದ ಕಡೆ ಅಲ್ಪ ಹೆಚ್ಚಾಗಿ ಅಲ್ಪಸಂಖ್ಯಾತರಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳುವಂಥ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಅದು ನಮಗೆ ಕೊಟ್ಟಂಥ ಲಾಭ, ನಮ್ಮ ಜಿಲ್ಲೆಗೆ ಕೊಟ್ಟಂಥ ಕಾರ್ಯಕ್ರಮಗಳಂತ. ಮನೆಗಳು 1200 ಮನೆಯನ್ನು ಈಗಾಗಲೇ ಮಾನ್ಯ ಗೃಹ ಸಚಿವರು ಕೊಟ್ಟಿದ್ದಾರೆ, ಜಮೀರ್ ಅಹಮದ್. ಅದನ್ನು ಉಪಯೋಗಿಸಿ ನಂತರ ಇನ್ನೊಂದು 1000 ಮನೆ ಕೊಡ್ತೀನಿ ಅಂತ ಹೇಳುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಪಂಚಾಯತಿವಾರು ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಮನೆಗಳನ್ನು ಕೊಡುವಂಥ ಕೆಲಸ ಅತಿ ಶೀಘ್ರವಾಗಿ ಮಾಡಿ ಮುಗಿಸುವಂಥದ್ದು ಮಾಡ್ತಾರೆ. 1200 ಮನೆಗಳು, ಒಂದು ಮನೆ ಕೊಟ್ಟಿಲ್ಲ 4 ವರ್ಷದಲ್ಲಿ. ಕೊಟ್ಟಂಥ ಮನೆಗೆ 4 ಲಕ್ಷ, 4.5 ಲಕ್ಷ ಫೌಂಡೇಶನ್ ಮೇಲೇ ಎತ್ತಿಲ್ಲ ಇವತ್ತು, ಫೌಂಡೇಶನ್ ಮೇಲೇ ಹೋಗಲಿಲ್ಲ. ನಾವು 1200 ಮನೆ ತಂದಿದ್ವಿ, ಟೀಕೆ ಮಾಡಿ. ಅಂದರೆ ನಮ್ಮ ಕಾರ್ಯಕರ್ತರು ತಾವೆಲ್ಲ ನಾಯಕರು ಯಾರಿದ್ದೀರಿ ಪಕ್ಷದ, ಇದ್ರ ಬಗ್ಗೆ ಹೆಮ್ಮೆ ಇದೆಯಾ ಇಲ್ವಾ ತಮಗೆ?
ಮತ್ತು ಇದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು, ಇದು ನನಗೋಸ್ಕರ ಅಲ್ಲ, ಯಾವ ಪಕ್ಷವನ್ನು ನಂಬಿ, ಯಾವ ಪಕ್ಷವನ್ನು 20 ವರ್ಷದಿಂದ ಎಷ್ಟೇ ಸೋಲನ್ನು ಅನುಭವಿಸಿದ್ರು ಕೂಡ ಜೊತೆ ನಿಂತು ಕಟ್ಟಿದ್ದೀರಲ್ಲ, ಆ ಪಕ್ಷಕ್ಕೋಸ್ಕರ ಈ ಕೆಲಸವನ್ನು ಮಾಡಿ. ಚುನಾವಣೆ ಮುಂದಕ್ಕೆ ಬರ್ತದೆ ಬಿಡಿ, ನೋಡೋಣ. ರಾಜಕೀಯ ನನಗೂ ಹೊಸದಲ್ಲ, ನಿಮಗೂ ಹೊಸದಲ್ಲ, ನಮ್ಮ ವಿರೋಧಿಗಳಿಗೂ ಹೊಸದಲ್ಲ. ಆ ಸಂದರ್ಭದಲ್ಲಿ ರಾಜಕಾರಣ ಮಾಡೋಣ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಜನ ನಿರ್ಧಾರ ಮಾಡ್ತಾರೆ. ಆದರೆ ಪಕ್ಷ, ಸರ್ಕಾರ ಜನರ ಆಶೀರ್ವಾದ ಪಡ್ಕೊಂಡು ಏನು ಕೆಲಸ ಮಾಡಿದ್ದಾರೆ ಅಂತೇಳಿ ನಾವು ಹೇಳಬೇಕು. ನಮಗೆ ರಸ್ತೆಗಳಿಗೆ PWD ಇಲಾಖೆಯಿಂದ ಬಹುಶಃ ಮಾನ್ಯ ಸಚಿವರಿಗೂ ಇವತ್ತು ಆಶ್ಚರ್ಯ ಆಗಿರ್ಬೋದು, ಅಪೆಂಡಿಕ್ಸ್ ಸಿನಲ್ಲಿ 40 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ 30 ಕೋಟಿ ರೂಪಾಯಿದು ಟೆಂಡರ್ಗಳಾಗಿದೆ. 30 ಕೋಟಿ ರೂಪಾಯಿ. ನಮ್ಮ ಮುಖ್ಯ ರಸ್ತೆಗಳಿಗೆ 6 ಕೋಟಿ ಕೊಟ್ಟಿದ್ದಾರೆ. SFCನಲ್ಲಿ ನಾನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಪುರಸಭೆ ಆದಂಥ ವಿರಾಜಪೇಟೆ ಪುರಸಭೆಗೆ 20 ಕೋಟಿ ರೂಪಾಯಿಯನ್ನು SFCಯಲ್ಲಿ ತಂದಿದ್ದೇವೆ, ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಪುರಸಭೆ ಕಟ್ಟಡ, ಮಾರ್ಕೆಟ್ ಬಿಲ್ಡಿಂಗ್, ರಸ್ತೆಗಳು, ಬ್ರಿಡ್ಜ್ಗಳು, ಇಲ್ಲಿ ಪುರಸಭೆ ಸದಸ್ಯರು ಅರ್ಧ ಜನ ಇಲ್ಲಿ ಕಾಣ್ತಾ ಇಲ್ಲ, ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದೀವಿ. ಹೇಳಿ ರಂಜಿ ಪೂರ್ಣಚಂದ್ರ ಅವರು 10 ವರ್ಷದಿಂದ ಆಗಿರ್ಬೇಕು ಸದಸ್ಯರು, ಯಾವ ಥರ ಬಂದಿದೆಯಾ? ಕರೆದ ಸದಸ್ಯರನ್ನು ನೀವು ಯಾವುದು ಬೇಕು ನಿಮ್ಮ ಕ್ಷೇತ್ರದಲ್ಲಿ ಕೊಡಿ ರಸ್ತೆಗಳು ಅಂತೇಳಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ. ಸುವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಇಷ್ಟು ವರ್ಷದಲ್ಲಿ ಒಂದೂ ಕೂಡ ಇಲ್ಲ ವಿರಾಜಪೇಟೆ ಕ್ಷೇತ್ರದಲ್ಲಿ. ಮೊದಲನೇ ಬಾರಿಗೆ 3 ಕೋಟಿ ರೂಪಾಯಿ ಅನುದಾನದಲ್ಲಿ ತಂದಿರುವಂಥದ್ದು ಕೆಲಸ. ಇನ್ನು ಹಳೇದನ್ನು ನಾನು ಹೇಳೋಕ್ಕೋಗಲ್ಲ. ಈಗ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡು SHDPನಲ್ಲಿ 25 ಕೋಟಿ, ಇದೆಲ್ಲ ಹಳೇದು ಹೋದ ವರ್ಷದ್ದು. ನಾನು ಈ ವರ್ಷದ ಮಾತ್ರ ಹೇಳ್ತಾ ಇದ್ದೆ. RDPRನಲ್ಲಿ ಮಳೆ ಹಾನಿ ಅಂತೇಳಿ 10 ಕೋಟಿ ರೂಪಾಯಿ ಮತ್ತು ಎಲ್ಲ ಶಾಸಕರಿಗೆ ವಿಶೇಷವಾದಂಥ ಅನುದಾನ ಅಂತ 10 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ರಸ್ತೆಗಳಿಗೆ ಮತ್ತು ಸಣ್ಣ ನೀರಾವರಿಗೆ. ಯಾವತ್ತಾರು ಕೊಡಗು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಈ ರೀತಿಯಾದಂಥ ಅನುದಾನ ಬಂದಿದ್ಯಾ ಅಂತ ಹೇಳುವಂಥ ಪ್ರಶ್ನೆಗೆ ಉತ್ತರ ಏನು ಅಂತ ತಮಗೂ ಕೂಡ ಗೊತ್ತಿದೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.